ಪೋಸ್ಟ್ ಆಫೀಸ್ನಲ್ಲಿ ಉಳಿತಾಯ ಮಾಡಿ, ಬ್ಯಾಂಕ್ಗಳಿಗಿಂತ ಹೆಚ್ಚು ಬಡ್ಡಿ ಪಡೆಯಿರಿ. ಖಾಸಗಿ ಕಂಪನಿಗಳ ಮೋಸದ ಬಲೆಗೆ ಬೀಳುವ ಬದಲು ಅಂಚೆ ಕಚೇರಿಯ ಉಳಿತಾಯ ಯೋಜನೆಯಲ್ಲಿ ಹಣ ಹೂಡಿಕೆ ಮಾಡಿ. ನಿಮ್ಮ ಹಣದ ಸುರಕ್ಷತೆಯನ್ನು ನೀವು ಕಾಪಾಡಿಕೊಳ್ಳಿ. ಖಾಸಗಿ ಕಂಪನಿಗಳ ಮೋಸದ ಬಲೆಗೆ ಬೀಳುವ ಬದಲು ಪೋಸ್ಟ್ ಆಫೀಸ್ ಬ್ಯಾಂಕ್ ಅಕೌಂಟ್ನಲ್ಲಿ ನೀವು ಉಳಿತಾಯ ಮಾಡಬಹುದು. ನಿಮ್ಮ ಹಣಕ್ಕೆ ತುಂಬ ಸುರಕ್ಷತೆ ಸಿಗುತ್ತೆ. ಹೆಚ್ಚಿನ ಬಡ್ಡಿಯ ಆಸೆಗಾಗಿ ಎಷ್ಟೋ ಜನ ಖಾಸಗಿ ಬ್ಯಾಂಕ್ಗಳಲ್ಲಿ ಹಣವನ್ನು ಇಕ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಣವನ್ನು ಡಬಲ್ ಮಾಡಿ ಕೊಡುತ್ತೇವೆ ಎಂದು ಹೇಳುವ ಎಷ್ಟೋ ಸಾವಿರಾರು ಬ್ಯಾಂಕ್ಗಳು ಜನರನ್ನು ಮೋಸ ಮಾಡುತ್ತಿದೆ. ಇಂಥ ಮೋಸಗಳಿಂದ ದೂರವಿರಲು ಸುರಕ್ಷಿತ ಉಳಿತಾಯ ಮಾರ್ಗವೇ ಅಂಚೆ ಕಚೇರಿ ಯೋಜನೆಗಳು. ಸರ್ಕಾರವು ಮೂರು ತಿಂಗಳಿಗೊಮ್ಮೆ ಬಡ್ಡಿ ದರವನ್ನು ಪರಿಷ್ಕರಿಸುತ್ತಿದ್ದು, ಅಕ್ಟೋಬರ್ನಿಂದ ಡಿಸೆಂಬರ್ವರೆಗಿನ ಹೊಸ ಬಡ್ಡಿ ದರ ಪಟ್ಟಿಯನ್ನು ಪ್ರಕಟ ಮಾಡಿದೆ. ಸೇವಿಂಗ್ ಡೆಪಾಸಿಟ್ಗೆ ನಾಲ್ಕು ಪರ್ಸೆಂಟ್ ಬಡ್ಡಿ ನೀಡುತ್ತದೆ. ಟರ್ಮ್ ಡೆಪಾಸಿಟ್ ಒಂದು ವರ್ಷಕ್ಕೆ ಆರು ಪಾಯಿಂಟ್ ಒಂಬತ್ತು ಪರ್ಸೆಂಟ್, ಎರಡು ವರ್ಷಕ್ಕೆ ಏಳು ಪರ್ಸೆಂಟ್, ಅದೇ ಮೂರು ವರ್ಷಕ್ಕಾದರೆ ಏಳು ಪಾಯಿಂಟ್ ಒಂದು ಪರ್ಸೆಂಟ್. ಹೀಗೆ ಐದು ವರ್ಷವೇನಾದರೂ ಟರ್ಮ್ ಡೆಪಾಸಿಟ್ ಮಾಡಿಸಿದರೆ ಏಳು ಪಾಯಿಂಟ್ ಐದು ಪರ್ಸೆಂಟ್ ಬಡ್ಡಿ ಕೊಡುತ್ತದೆ. ರಿಕರಿಂಗ್ ಡೆಪಾಸಿಟ್ ಐದು ವರ್ಷಕ್ಕೆ ಆರು ಪಾಯಿಂಟ್ ಏಳು ಪರ್ಸೆಂಟ್ ಬಡ್ಡಿ ನೀಡುತ್ತದೆ. N S C national saving certificate ಇದಕ್ಕೆ ಆರು ಪಾಯಿಂಟ್ ಏಳು ಪರ್ಸೆಂಟ್ ಬಡ್ಡಿ ನೀಡುತ್ತದೆ. ಮಂತ್ಲಿ ಇನ್ಕಮ್ ಸ್ಕೀಮ್ ಇದಕ್ಕೆ ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಬಡ್ಡಿಯನ್ನು ನೀಡುತ್ತದೆ. ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಇದಕ್ಕೆ ಏಳು ಪಾಯಿಂಟ್ ಒಂದು ಪರ್ಸೆಂಟ್ ಬಡ್ಡಿಯನ್ನು ನೀಡುತ್ತದೆ. ಕಿಸಾನ್ ವಿಕಾಸ್ ಪಾತ್ರ ಇದಕ್ಕೆ ಏಳು ಪಾಯಿಂಟ್ ಐದು ಪರ್ಸೆಂಟ್ ಬಡ್ಡಿ ನೀಡುತ್ತದೆ. ಸುಕನ್ಯಾ ಸಮೃದ್ಧಿ ಯೋಜನಾ ಇದಕ್ಕೆ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಬಡ್ಡಿ ನೀಡುತ್ತದೆ. ಸೀನಿಯರ್ ಸಿಟಿಸನ್ಸ್ ಸೇವಿಂಗ್ ಸ್ಕೀಮ್ ಇದಕ್ಕೆ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಬಡ್ಡಿಯನ್ನು ನೀಡುತ್ತದೆ. ಹೀಗಾಗಿ ಬ್ಯಾಂಕ್ಗಳಿಗಿಂತ ಹೆಚ್ಚು ಬಡ್ಡಿ ಮತ್ತು ಭದ್ರತೆ ಬೇಕಾದರೆ ಖಾಸಗಿ ಕಂಪನಿಗಳ ಭರವಸೆಯ ಬದಲು ಅಂಚೆ ಕಚೇರಿಯ ಯೋಜನೆಗಳತ್ತ ಮುಖ ಮಾಡುವುದು ಎಷ್ಟೋ ಒಳ್ಳೆಯದು.